ನಮಸ್ಕಾರ, ಇದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸುಳ್ಳೂರು. ಓದು ಅಭಿಯಾನ. ಉಪನಿರ್ದೇಶಕರ ಕಚೇರಿ ಶಿವಮೊಗ್ಗ ಇವರ ಮಾಹಿತಿ ಮತ್ತು ಮಾರ್ಗದರ್ಶನದಂತೆ ನೂರು ದಿನಗಳ ಓದು ಅಭಿಯಾನದ ಐದನೇ ವಾರದ ಚಟುವಟಿಕೆಗಳ ಕೆಲವು ವಿಡಿಯೋ ತುಣುಕುಗಳನ್ನು ಈ ಡಾಕ್ಯುಮೆಂಟರಿಯಲ್ಲಿ ಪ್ರಸ್ತುತಪಡಿಸಲಾಗಿದೆ. ನಾನು ನಿಮ್ಮ ರವಿಚಂದ್ರ, ಮುಖ್ಯ ಶಿಕ್ಷಕರು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸುಳ್ಳೂರು. ನಮ್ಮ ಶಾಲೆ ನಮ್ಮೆಲ್ಲರ ಜವಾಬ್ದಾರಿ ಯೋಜನೆಯಡಿ ಅರಿವು ಗ್ರಂಥಾಲಯವನ್ನು ಇತ್ತೀಚೆಗೆ ಉದ್ಘಾಟಿಸಲಾಗಿದೆ. ಹ್ಮ್
ಇಲ್ಲಿ ಕೇಳಿ ಸ್ನೇಹಿತರೆ, ನನ್ನ ಹತ್ರ ಇರೋ ಪುಸ್ತಕ ಕತೆ ಪುಸ್ತಕ ಪಂಚತಂತ್ರ ಕತೆಗಳು.
ಹ್ಮ್
ನಾ ನನಗಿಷ್ಟವಾದ ಕತೆ ಒಂಟೆ ಮತ್ತು ನರಿ. ಒಂದು ಸುಂದರವಾದ ಕಾಡು. ಆ ಕಾಡಿನಲ್ಲಿ ಒಂಟೆ ಮತ್ತು ನರಿ ಒಳ್ಳೆಯ ಸ್ನೇಹಿತರಾಗಿದ್ದರು.
ಪುಸ್ತಕ ಮುಚ್ಚಿಡ್ಕೊಂಡು.
ಕಾಡಿನ ಪಕ್ಕ ಹರಿಯುವ ನದಿ ಇತ್ತು. ನದಿಯ ಪಕ್ಕ ಹಳ್ಳಿಯೂ ಇತ್ತು. ಹಳ್ಳಿಯ ಪಕ್ಕ ಕಬ್ಬಿನ ಗದ್ದೆ ಇತ್ತು. ಒಂದು ದಿನ ನರಿಗೆ ಕಬ್ಬು ತಿನ್ನಬೇಕು ಎನಿಸಿತು. ಆಗ ನರಿ ಹೀಗೆ ಹೇಳತ್ತೆ, ಲಂಬು, ನನಗೆ ಕಬ್ಬು ತಿನ್ಬೇಕು ಅನ್ಸಿದೆ.
ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಕತೆ ಅಂದ್ರೆ ಇಷ್ಟ ಅಲ್ವಾ? ನಾನಿವತ್ತು ನಿಮ್ಗೊಂದು ಕತೆ ಹೇಳ್ತೀನಿ.
ಹೌದು
ಆ ಕತೆ ಹೆಸರು ಬುದ್ಧಿವಂತ ಕೋತಿ. ವಿಕ್ರಮ್ಗಢ ಎಂಬ ಒಂದು ಸುಂದರವಾದ ಕಾಡಿನಲ್ಲಿ ಒಂದು ಸಿಂಹ, ಒಂದು ಸಿಂಹಿಣಿ ದೊಡ್ಡದಾದ ಒಂದು ಗುಹೆಯಲ್ಲಿ ವಾಸವಾಗಿದ್ದವು. ಅದೇ ಗುಹೆಯ ಪಕ್ಕದ ಒಂದು ಮಾವಿನ ಮರದ
ಮಕ್ಕಳೇ, ಈಗ ನಿಧಿ ಹೇಳಿದ ಪ್ರಶ್ನೆ ಕೇಳಿಸ್ಕೊಂಡ್ರಿ ಅಲ್ವಾ? ಈಗ ನಮ್ಮ ಪತ್ರಿಕಾ ಪ್ರತಿನಿಧಿಗಳು ಈ ಕಥೆಯ ಕುರಿತು, ಈ ಕಥೆಯ ಪಾತ್ರಧಾರಿಗಳ ಕುರಿತು ನಿಮ್ಮ ಪ್ರಶ್ನೆಗಳನ್ನ, ನಿಮ್ಮ ವಿಮರ್ಶೆಯ ಒಳನೋಟಗಳನ್ನ ಈ ಪುಸ್ತಕ ಓದುವ ಅಭಿಯಾನದ ಈ ಕಥಾ ವಿಮರ್ಶೆಯ ಭಾಗದಲ್ಲಿ ಪ್ರಶ್ನೆಗಳನ್ನ ಕೇಳಬೇಕು. ಓಕೆ, ಮೊದಲನೇ ಪ್ರತಿನಿಧಿ, ನಿನ್ ಪ್ರಶ್ನೆ ಕೇಳು ಪಾತ್ರಗಳಿಗೆ.
ಸಿಂಹ ಕಾಡ್ ಸಿಂಹ ಕಾಡಲ್ಲಿರೋ ಪ್ರಾಣಿಗಳನ್ನು ಏಕೆ ತಿನ್ನುತ್ತೀಯಾ?
ಅದು ಸಿಂಹ ಅಲ್ವಾ? ಸಿಂಹ ಮಾಂಸಾಹಾರಿ. ಅದು ಪ್ರಾಣಿನ ತಿನ್ನದೆ ಹುಲ್ಲನ್ನು ತಿನ್ನಕ್ಕಾಗತ್ತಾ?
ಓಕೆ
ಚಮೇಲಿ, ನೀನು ಯಾಕೆ ಪ್ರತಿ ಸಾರಿ ಸಿಟ್ಟು ಮಾಡ್ಕೊಳ್ತೀಯ?
ನಮ್ಗೆ ಅಂತ ಒಂದು ಸ್ವಂತ ಮನೆ ಇರ್ಬೇಕಲ್ವಾ? ಆ ಮನೆ ಇಲ್ಲದೆ ನಾವೇನ್ ಮಾಡೋಕ್ಕಾಗತ್ತೆ? ಅದಕ್ಕೆ ನಾನು ಪದೇ ಪದೇ ಸಿಟ್ಟು ಮಾಡ್ಕೊಳ್ತೀನಿ.
ಸುಮ್ಮನೆ ನಿಮ್ಮ ಅಮ್ಮನ ಮನೆಗೆ ಯಾಕೆ ಹೋಗಬೇಕು?
ನನಗೆ ನಮ್ಮಮ್ಮ ಅಂದರೆ ತುಂಬಾನೇ ಇಷ್ಟ. ನಮ್ಮಮ್ಮನ ಮೇಲೆ ತುಂಬ ಪ್ರೀತಿ ಇದೆ. ಅದಕ್ಕೆ ನಾನು ನಮ್ಮಮ್ಮನ ಮನೆಗೆ ಹೋಗಬೇಕು ಅಂದ್ಕೊಂಡೆ. ಕೋತಿ ತನ್ನ ತನ್ನಲ್ಲಿರೋ ಬುದ್ಧಿವಂತಿಕೆನ ಬಳಸ್ಕೊಂಡು ಸಿಂಹನ ಸೋಲಿಸ್ತು.
ಓಕೆ, ಚಪ್ಪಾಳೆ.
ನಿಧಿ ಇವತ್ತು ನಮ್ಮ ಮುಂದೆ ಹಂಚಿಕೊಂಡಿರೋ ಕಥೆಯಲ್ಲಿ ಶಕ್ತಿಗಿಂತ ಯುಕ್ತಿ ಮೇಲು ಅನ್ನುವ ಒಂದು ಸಂದೇಶವನ್ನು ಸಾರ್ತಕ್ಕಂಥ ಕಥೆಯನ್ನ ನಮ್ಮೊಟ್ಟಿಗೆ ಹಂಚಿಕೊಂಡಿದ್ದಾರೆ. ಪತ್ರಿಕಾ ಪ್ರತಿನಿಧಿಗಳಾಗಿ ಉತ್ತಮ ಪ್ರಶ್ನೆಗಳನ್ನ ಕೇಳಿದಿರಿ, ನಿಮ್ಗೆಲ್ರಿಗೂ ಧನ್ಯವಾದಗಳು. ಇದೇ ತರ ನಮ್ಮ ಗ್ರಂಥಾಲಯದ ಪುಸ್ತಕಗಳನ್ನ ತಗೋಬೇಕು, ಓದ್ಬೇಕು, ವಿಮರ್ಶೆ ಮಾಡಬೇಕು. ಈ ಪುಸ್ತಕ ಓದುವ ಅಭಿಯಾನ ಯಶಸ್ವಿ ಆಗಬೇಕು. ನಿಮ್ಮಲ್ಲಿ ಮಾತನಾಡುವ ಕೌಶಲ, ಕಲ್ಪನಾಶೀಲತೆ, ಚಿಂತನಾಶೀಲತೆ ಹೆಚ್ಚಬೇಕು. ಎಲ್ಲರೂ ಪುಸ್ತಕ ತಗೊಂಡಿದ್ರಲ್ವಾ? ಯಾರು ತಗೊಂಡಿದ್ರಿ? ಎಲ್ಲರ ಹತ್ರ ಇದಾವಲ್ವಾ? ಮತ್ತೆ ಮತ್ತೆ ಇದೇ ತರ ನಿಮ್ಮ ಪುಸ್ತಕದಲ್ಲಿರ್ತಕ್ಕಂಥ ಕಥೆಗಳಿಗೆ, ಪಾತ್ರಗಳಿಗೆ, ಸನ್ನಿವೇಶಗಳಿಗೆ, ಸರಳ ಸಂಭಾಷಣೆಗಳಿಗೆ ಪ್ರಶ್ನಿಸಬೇಕು, ಉತ್ತರವನ್ನ ಕಂಡುಕೊಳ್ಬೇಕು. ಗುಡ್. ಕನ್ನಡ ರಾಜ್ಯೋತ್ಸವ ಕವಿಗೋಷ್ಠಿಯಲ್ಲಿ ನಮ್ಮ ಶಾಲಾ ವಿದ್ಯಾರ್ಥಿಗಳು.
ಆಗಿದ್ದು ಅದರಲ್ಲಿ ಹನ್ನೊಂದು ಕತೆಗಳಿವೆ. ಆ ಹನ್ನೊಂದು ಕತೆಗಳಲ್ಲಿ ನನಗೆ ಇಷ್ಟವಾದಂತಹ ಕತೆ ಒಳ್ಳೆಯದು ಗೆಲ್ಲುತ್ತದೆ ಎಂದು ಕತೆ ಇಷ್ಟವಾಗಿತ್ತು. ಹಾಗೂ ನನ್ನ ಸ್ನೇಹಿತರ ಜೊತೆ ಕೂಡಿ ಓದಿದಂಥ ಕತೆಗಳು ಒಳ್ಳೆಯದು ಗೆಲ್ಲುತ್ತದೆ, ಮಂತ್ರದ ಕೋಲು, ಕಾಗೆ ನರಿ, ಕುಂಬಾರನ ಅದೃಷ್ಟ, ಅರಗಿಣಿಯ ಜಾಣತನ, ಸಾಹಸ, ಈ ಕತೆಗಳನ್ನು ಓದಿದೆ. ಹಾಗೆ ಈ ಇದರಲ್ಲಿ ಇರುವಂಥ ಕತೆಗಳು ಒಳ್ಳೆಯದು ಗೆಲ್ಲುತ್ತದೆ, ಮಂತ್ರದ ಕೋಲು, ಕಾಗೆ ನರಿ, ಅದೃಷ್ಟದ ಕುಂಬಾರ, ಅರಗಿಣಿಯ ಜಾಣತನ, ಸಾಹಸ, ಹೊಟ್ಟೆ ಕಿಚ್ಚು, ಪೂಜಾರಿಯ ಮೋಸ, ಕೆಚ್ಚ ನಾಯಿ, ಬುದ್ಧಿವಂತ ನರಿ, ದುರಾಸೆ. ಹಾಗೆ ಈ ಕತೆಗಳಲ್ಲಿ ಇತ್ತೀಚೆಗೆ ಪ್ರಕಟವಾದಂತಹ ಪುಸ್ತಕದ ಹೆಸರು ವಿಜ್ಞಾನ ಪ್ರಪಂಚ ಈ ಜಗತ್ತು.